Hi friends, welcome back to Maitri's Cooking and Creations. ಇವತ್ತಿನ ವಿಡಿಯೋದಲ್ಲಿ ನೀವು ಗೀತಾ ಕೇಶವ ಭಟ್ ಬಪ್ಪನಳ್ಳಿ ಇವರ ಸಾಹಿತ್ಯಕ್ಕೆ ಗಾಯತ್ರಿ ಹೆಗಡೆ ಇವರ ಸಂಗೀತವನ್ನು ಕೇಳಬಹುದು. ಹಾಗೆಯೇ ನಾಡಗುಳಿ ಮಹೇಂದ್ರ ಹೆಗಡೆ ಇವರೇ ಸಾಹಿತ್ಯವನ್ನು ರಚಿಸಿ ಸಂಗೀತವನ್ನು ಹಾಡಿರುವಂತಹ ಒಂದು ಹಾಡನ್ನು ಕೂಡ ನೀವು ಕೇಳಬಹುದು. ಎರಡನ್ನೂ ಕೇಳಿ ಎಂಜಾಯ್ ಮಾಡ್ತೀರಾ ಅಂತ ಅಂದ್ಕೋತಾ ಇದ್ದೀನಿ.
ಮೈತ್ರಿಯ ಮನೆಯ ಭೋಜನ ಕೂಟದ ಮರೆಯದ ನೆನಪುಗಳ ಹೇಳುವೆ ಕೇಳಿರಿ ನೀವೆಲ್ಲ, ಹೇಳುವೆ ಕೇಳಿರಿ ನೀವೆಲ್ಲ. ಪ್ರೀತಿಯ ಕರೆಗೆ ಮೈತ್ರಿಯ ಮನೆಗೆ ಹೋದೆವು ನಾವೆಲ್ಲ, ಹೋದೆವು ನಾವು ನಮ್ಮವರೆಲ್ಲ, ಹೋದೆವು ನಾವು ನಮ್ಮವರೆಲ್ಲ. ಬಗೆ ಬಗೆ ಭಕ್ಷ್ಯವು ಭೂರಿ ಭೋಜನವು ಪರಿಮಳ ಬೀರಿತ್ತು, ಮನೆಯಲ್ಲಿ ಔತಣ ಕಾದಿತ್ತು, ಮನೆಯಲ್ಲಿ ಔತಣ ಕಾದಿತ್ತು. ಹಲಸಿನ ಬೀಜದ ಪಾನಕದಿಂದ ಸ್ವಾಗತ ನಮಗಿತ್ತು, ಊಟದಿ ಹಲಸಿನ ಕಡುಬಿತ್ತು, ಊಟದಿ ಹಲಸಿನ ಕಡುಬಿತ್ತು. ಹಲಸಿನ ಬೋಂಡ ಬಜೆ ಹಪ್ಪಳಗಳು ಘಮ ಘಮ ಎನ್ನುತ್ತಿತ್ತು, ಹಲಸಿನ ಬರ್ಪಿಯು ಜೊತೆಗಿತ್ತು, ಹಲಸಿನ ಬರ್ಪಿಯು ಜೊತೆಗಿತ್ತು. ಕೋಸಂಬರಿ ಮಡ ಹಾಗಲ ಪಲ್ಯವು ಬಾಳೆಯ ತುದಿಗಿತ್ತು, ಬದಿಯಲಿ ಭೂತ್ಗೊಜ್ಜು ಇತ್ತು, ಬದಿಯಲಿ ಭೂತ್ಗೊಜ್ಜು ಇತ್ತು. ಮೈತ್ರಿಯ ಮನೆಯ ಭೋಜನ ಕೂಟದ ಮರೆಯದ ನೆನಪುಗಳ ಹೇಳುವೆ ಕೇಳಿರಿ ನೀವೆಲ್ಲ, ಹೇಳುವೆ ಕೇಳಿರಿ ನೀವೆಲ್ಲ. ಹುಳಿ ತಂಬುಳಿಯಪ್ಪೆ ಹುಳಿ ಮಜ್ಜಿಗೆ ಕಲಸುತ ಸಾಗಿತ್ತು. ಊಟವೂ ರುಚಿ ರುಚಿಯಾಗಿತ್ತು, ಊಟವೂ ರುಚಿ ರುಚಿಯಾಗಿತ್ತು. ಹಾಸ್ಯ ಚಟಾಕಿ ಹರಟೆಯ ಮಾತು ನಗುವನು ತಂದಿತ್ತು. ಬಳಗದೆ ಗ್ರಂಥವು ಮೊಳಗಿತ್ತು, ಬಳಗದೆ ಗ್ರಂಥವು ಮೊಳಗಿತ್ತು. ಸಂಜೆಯ ಚಹ ಕಾಫಿಯ ಜೊತೆಯಲ್ಲಿ ಚಕ್ಕುಲಿಯೂ ಇತ್ತು. ಮನೆ ಕಡೆ ದಾರಿಯ ಮರೆಸಿತ್ತು, ಮನೆ ಕಡೆ ದಾರಿಯ ಮರೆಸಿತ್ತು. ಬಂಡಿಯ ಹಾಡಲಿ ಜಗವನೆ ಮರೆಯಲು ಕತ್ತಲು ಕವಿದಿತ್ತು. ವಿದಾಯಕ್ಕೆ ಸಮಯವು ಬಂದಿತ್ತು, ವಿದಾಯಕ್ಕೆ ಸಮಯವು ಬಂದಿತ್ತು. ಹೊರಡುವ ವೇಳೆಗೆ ಹರುಷದ ಮಳೆಯು ಸಣ್ಣಗೆ ಜಿನುಗಿತ್ತು. ನೆನಪಿನ ಅಂಗಳ ನೆನೆದಿತ್ತು, ಹೃದಯವು ತುಂಬಿ ಬಂದಿತ್ತು. ಸಮಯಕ್ಕೆ ತಲೆಯ ಬಾಗಿತ್ತು, ಸಮಯಕ್ಕೆ ತಲೆಯ ಬಾಗಿತ್ತು.
ಹೇ ಹಲ್ಸಿನ ಕಡುಬ್ ತಿಂಬುಲೆ ಮೈತ್ರಿಯ ಮನಿಗ್ ಬಂದ್ವಲೆ. ಹೇ ಹಲ್ಸಿನ ಕಡುಬ್ ತಿಂಬುಲೆ ಮೈತ್ರಿಯ ಮನಿಗ್ ಬಂದ್ವಲೆ. ಆತ್ಮೀಯ ಕರಿಗೆ ನಾವೆಲ್ಲ ಒಂದಾಗಿ ಇಲ್ಲಿಗೆ ಬಂದು ಸೇರ್ದ್ವಲೆ. ಹೇ ಹಲ್ಸಿನ ಕಡುಬ್ ತಿಂಬುಲೆ ಮೈತ್ರಿಯ ಮನಿಗ್ ಬಂದ್ವಲೆ. ಗಜಣ್ಣ ಶಾಂತಿ ಜೋಡಿ ಶ್ರೀನಣ್ಣ ಶಾಮಣ್ಣ ಕೂಡಿ ಶ್ರೀರಾಮನ್ ಕರ್ಕಂಬಂದ್ವಲೆ. ಹಲ್ಸಿನ ಕಡುಬ್ ತಿಂಬುಲೆ ಮೈತ್ರಿಯ ಮನಿಗ್ ಬಂದ್ವಲೆ. ಝಾನ್ಸಿ ಅಕ್ಕ ಶಾಂತಲನ್ ಪಕ್ಕ ಔದಾನಿ ನಿಂತಿದ್ನಲೇ. ವಿದ್ಯಾಗಿರಿ ಜೊತೆ ಆಶಾ ಸುಮಾ ಜೊತೆ ದೀಪುನು ಜಾಯಿನ್ ಆದ್ಲಲೇ.
ಹಲ್ಸಿನ ಕಡುಬ್ ತಿಂಬುಲೆ, ಮೈತ್ರಿಯ ಮನಿಗ್ ಬಂದ್ವಲೆ. ಚಿನ್ನು ನನ್ನು ಸೇರ್ಸಿ ಅಂಜನ ಗಜಾನನ ಚಾಯನ್ ಜೊತೆ ಉಂಡ್ವಲೆ, ಹಲ್ಸಿನ ಕಡುಬ್ ತಿಂಬುಲೆ, ಮೈತ್ರಿಯ ಮನಿಗ್ ಬಂದ್ವಲೆ. ಗೀತಕ್ಕ ಗ್ರಂಥ ಹೇಳಿ ಮಂದಣ್ಣ ವೃಂದ ಸೇರಿ ಎಲ್ಲರೂ ಕಡುಬ್ ತಿಂದ್ವಲೆ, ಹಲ್ಸಿನ ಕಡುಬ್ ತಿಂಬುಲೆ, ಮೈತ್ರಿಯ ಮನಿಗ್ ಬಂದ್ವಲೆ. ಹೇ ಸಂಡೆಯ ಎಂಜಾಯ್ ಮಾಡ್ದ್ವಲೆ, ಹಲ್ಸಿನ ಕಡುಬ್ ತಿಂದ್ವಲೆ, ಮೈತ್ರಿಯ ಮನಿಗ್ ಬಂದ್ವಲೆ, ಮೈತ್ರಿಯ ಮನಿಗ್ ಬಂದ್ವಲೆ, ಹಲ್ಸಿನ ಕಡುಬ್ ತಿಂಬುಲೆ.